Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಗೆ ವಂದಿಸ್ತೇನೆ. ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದು. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಪ್ರತಿ ಮಂಗಳವಾರ, ಶುಕ್ರವಾರ ಪ್ರಾರ್ಥನೆ ಇರ್ತದೆ, ನೀವು ಅದಕ್ಕೆ ಜಾಯಿನ್ ಆಗಬಹುದು. ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ಲಿಂಕ್ನ ಮೂಲಕವಾಗಿ ಆ ಪ್ರಾರ್ಥನೆಗಳಿಗೆ ನೀವು ಜಾಯಿನ್ ಆಗಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ದೇವರ ಸನ್ನಿಧಿಯಲ್ಲಿ ಆತನಿಂದ ನಾವು ಉಪಕಾರ ಹೊಂದಿಕೊಳ್ಳಲು ನಾವು ಹೇಗೆ ಯೋಗ್ಯರಾಗಿ ನಡ್ಕೊಳ್ಳಬೇಕು ಎಂಬ ಸಂದೇಶ ಭಾಗವನ್ನು ಕರ್ತನ ಸೇವಕರು ಇಂದು ನೀಡಲಿದ್ದಾರೆ. ನಾವು ಕೇಳಿ ಆ ವಾಕ್ಯಗಳನ್ನು ಅನುಸರಿಸೋಣ.
ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಮಾತುಗಳನ್ನು ಕೇಳುವ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಈ ದಿನದ ಸಂದೇಶ ಭಾಗವನ್ನು ನಾವು ಪ್ರಾರ್ಥನೆ ಮಾಡಿ ಪ್ರಾರಂಭ ಮಾಡೋಣ. ಪ್ರೀತಿ ಸ್ವರೂಪನಾದ ಸ್ವರ್ಗೀಯ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ನಿನ್ನ ಕರ್ತನೆ ಸಮ್ಮುಖದಲ್ಲಿ ನಾವು ಸೇರಿ ಬಂದು ನಿನ್ನ ಮಾತುಗಳನ್ನು ಧ್ಯಾನಿಸ್ಲಿಕ್ಕಾಗಿ ದೇವರೇ ಬಂದಿರುವಾಗ ನಿನ್ನ ಕೃಪಾ ಸಾನ್ನಿಧ್ಯ ನಮ್ಮೊಂದಿಗಿರಲಿ. ಈ ಮಾತುಗಳನ್ನು ಕೇಳುವ ಪ್ರತಿಯೊಬ್ಬರ ಜೀವಿತದಲ್ಲಿ ನಿನ್ನ ಆಶೀರ್ವಾದವನ್ನು, ಆ ಬಿಡುಗಡೆಯನ್ನು ಹೊಂದಿಕೊಳ್ಳಿಕ್ಕೆ ಬೇಕಾದ ಕೃಪೆಯನ್ನು ಕೊಡಿರಿ. ಸಂದೇಶ ಎಲ್ಲರಿಗೂ ಆಶೀರ್ವಾದಕ್ಕೂ ದೇವರೇ ಅವರ ಜೀವಿತದ ಒಳ್ಳೆಯ ಮಾರ್ಗಕ್ಕೂ ಕರ್ತನೆ ಸಹಾಯವಾಗಲಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರ ಸನ್ನಿಧಿಯಲ್ಲಿ ನೇರವಾಗಿ ದೇವರಿಂದ ಉಪಕಾರ ಹೊಂದಲಿಕ್ಕೆ ನಾವು ಯೋಗ್ಯರಾಗಬೇಕಾದ 4 ವಿಷಯಗಳನ್ನು ಈ ದಿನ ನಾವು ಧ್ಯಾನ ಮಾಡಿಕೊಳ್ಳೋಣ. ನಮ್ಮೆಲ್ಲರಿಗೂ ಇರುವಂಥ ಚಿಂತೆ, ನೇರವಾಗಿ ದೇವರು ನಮಗೆ ಸಹಾಯ ಮಾಡಲ್ವಾ, ಮಾಡಲಿಕ್ಕೆ ಆತನು ನಮ್ಮ ಮೇಲೆ ಅಷ್ಟು ಇಷ್ಟ ಇಲ್ಲವಾ ಎಂಬುದಾಗಿರುವಂಥ ಪ್ರಶ್ನೆಗಳನ್ನು ನೀವು ಹಾಕಿಕೊಂಡಿರ್ಬೋದು. ಆತನು ನಮ್ಮನ್ನು ನೇರವಾಗಿ ಆ ಸಹಾಯ ಮಾಡಲಿಕ್ಕೆ ಸಿದ್ಧನಾಗಬೇಕಾದ್ರೆ ಕೆಲವೊಂದು ಗುಣಲಕ್ಷಣಗಳು ನಮ್ಮಲ್ಲಿ ಕಂಡು ಬರಬೇಕಾಗಿದೆ. ಅದೇ ಗುಣಲಕ್ಷಣಗಳ ಕುರಿತು ಈ ದಿನ ನಾವು ಧ್ಯಾನ ಮಾಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಅದರ 7ನೇ ಅಧ್ಯಾಯ 4ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಅವರು ಯೇಸುವಿನ ಬಳಿಗೆ ಬಂದು, ನಿನ್ನಿಂದ ಇಂಥ ಉಪಕಾರ ಹೊಂದುವುದಕ್ಕೆ ಅವನು ಯೋಗ್ಯನು ಎಂಬುದಾಗಿ. ಯಾರು ಯೋಗ್ಯನು? ಶತಾಧಿಪತಿ ದೇವರಿಂದ ಅಥವಾ ಕ್ರಿಸ್ತನಿಂದ ನೇರವಾಗಿ ಉಪಕಾರ ಹೊಂದಲಿಕ್ಕೆ ಯೋಗ್ಯನೆಂಬುದಾಗಿ ಇನ್ನಿತರು ಅವನಿಗೆ ಸಾಕ್ಷಿ ಹೇಳುವುದನ್ನು ನಾವು ಕಾಣ್ತೇವೆ. ಹಾಗಾದರೆ ದೇವರಿಂದ ನಾವು ಕೂಡ ನೇರವಾಗಿ ಉಪಕಾರ ಹೊಂದಲಿಕ್ಕೆ ಯೋಗ್ಯರಾಗಬೇಕಲ್ವ? ಈ ಶತಾಧಿಪತಿ ದೇವರಿಂದ ಉಪಕಾರ ಹೊಂದಲಿಕ್ಕೆ ಯೋಗ್ಯನೆಂಬುದಾಗಿ ಜನರು ಆತನ ಕುರಿತು ಸಾಕ್ಷಿ ಹೇಳುವುದನ್ನು ನಾವು ಕಾಣ್ತೇವೆ. ಲೂಕನು ಬರೆದ ಸುವಾರ್ತೆಯಲ್ಲಿ ಶತಾಧಿಪತಿ ತನ್ನ ಆಳಿನ ಸೌಖ್ಯಕ್ಕೋಸ್ಕರವಾಗಿ ಯೇಸು ಸ್ವಾಮಿ ಬಳಿಗೆ ಜನರನ್ನ ಕಳಿಸ್ತಾ ಇದ್ದಾರೆ. ಜನರನ್ನ ಕಳಿಸುವಾಗ ಜನರು ಹೇಳ್ತಾ ಇದ್ದಾರೆ, ನಿನ್ನಿಂದ ಅವನು ಇಂಥ ಉಪಕಾರ ಹೊಂದಲಿಕ್ಕೆ ಯೋಗ್ಯನು. ಯಾರು? ಶತಾಧಿಪತಿ ಯೋಗ್ಯನು. ಹಾಗಾದ್ರೆ ಯೇಸು ಸ್ವಾಮಿ ಬಳಿಯಿಂದ ಆತನು ಉಪಕಾರ ಹೊಂದಲಿಕ್ಕೆ ಯೋಗ್ಯನಾದದ್ದು ಹೇಗೆ? ಅವನನ್ನು ಯೋಗ್ಯನಾಗಿ ಮಾಡಿದ ಗುಣಲಕ್ಷಣಗಳೇನೆಂಬುದಾಗಿ ನಾವು ಒಂದೊಂದಾಗಿ ಧ್ಯಾನ ಮಾಡೋಣ. ಒಂದನೇದಾಗಿರುವಂಥ ವಿಷಯ, ಶತಾಧಿಪತಿ ಅದರ 5ನೇ ವಚನ ಕೆಳಗಿನ ಭಾಗ ಹೀಗೆ ಬರೆಯಲ್ಪಟ್ಟಿದೆ, ಅವನು ನಮ್ಮ ಜನರನ್ನ ಪ್ರೀತಿಸುವವನು.
ಶತಾಧಿಪತಿಯಲ್ಲಿದ್ದಂಥ ಮೊದಲನೇ ಗುಣ ಏನೆಂಬುದಾಗಿ ಹೇಳುವುದಾದ್ರೆ, ಮೊದಲನೇದಾದ ವಿಷಯ ಯೋಗ್ಯರಾಗಿ ನಾವು ಜೀವಿಸಬೇಕಾದ್ರೆ ಮೊದಲನೇದಾಗಿ ಬೇಕಾಗಿರುವಂಥ ವಿಷಯ ಏನೆಂಬುದಾಗಿ ಹೇಳೋದಾದ್ರೆ, ಜನರನ್ನ ಪ್ರೀತಿಸುವಂಥ ಮನಸ್ಸು ನಮಗೆ ಬೇಕು. ನಮಗೆ ಗೊತ್ತಿರುವ ಪ್ರತಿಯೊಬ್ಬರನ್ನು ಕೂಡ ನಾವು ಪ್ರೀತಿಸಲಿಕ್ಕೆ ನಮ್ಮ ಮನಸ್ಸನ್ನು ಸಿದ್ಧ ಮಾಡಿಕೊಳ್ಬೇಕು. ಹಾಗಾದ್ರೆ ನಾವು ಜನರನ್ನ ಪ್ರೀತಿಸ್ತಾ ಇಲ್ವಾ, ಜನರನ್ನ ಪ್ರೀತಿಸ್ಲಿಕ್ಕೆ ನಮ್ಮಿಂದ ಆಗ್ತಾ ಇಲ್ವಾ ಎಂಬುದಾಗಿ ನೀವು ಪ್ರಶ್ನೆ ಮಾಡಿಕೊಳ್ಳೋದಾದ್ರೆ, ಹೌದು, ನಾವು ಪೂರ್ಣ ಮನಸ್ಸಿನಿಂದ ಜನರನ್ನ ಪ್ರೀತಿಸ್ಲಿಕ್ಕೆ ಆಗ್ತಾ ಇಲ್ಲ. ಏನೆಂಬುದಾಗಿ ಹೇಳೋದಾದ್ರೆ, ಯೇಸು ಸ್ವಾಮಿ ಹೀಗೆ ಧರ್ಮ ಉಪದೇಶಕನಿಗೆ ಹೇಳಿದ್ರು, ನಿನ್ನ ನೆರೆಯವನು ಯಾರೆಂಬುದಾಗಿ ಹೇಳೋದಾದ್ರೆ ನಿನ್ನ ನೆರೆಯವನನ್ನ ನಿನ್ನಂತೆಯೇ ನೀನು ಪ್ರೀತಿಸ್ಬೇಕೆಂಬುದಾಗಿ. ಹಾಗಾದ್ರೆ ನಮ್ಮ ನೆರೆಯವರನ್ನ ನಾವು ನಮ್ಮಂತೆಯೇ ಪ್ರೀತಿಸ್ಬೇಕು. ಮೊದಲನೇದಾಗಿ ನಮ್ಮ ಮೇಲೆ ನಮಗೆ ಪ್ರೀತಿ ಉಂಟಾದ್ರೆ ಮಾತ್ರವೇ ನಮ್ಮ ಹಾಗಿರುವ ಮತ್ತೊಬ್ಬರನ್ನ ಪ್ರೀತಿಸ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ನಮ್ಮನ್ನ ನಾವು ಮೊದಲನೇದಾಗಿ ಪ್ರೀತಿ ಮಾಡ್ಕೊಳ್ಬೇಕು. ಹೇಗೆ ನಮ್ಮನ್ನ ನಾವು ಪ್ರೀತಿ ಮಾಡ್ಕೊಳ್ಬೇಕು? ನಮಗೆ ನೋಡ್ಲಿಕ್ಕೆ ಅಂದ ಇಲ್ಲದೆ ಹೋದ್ರು, ಚಂದ ಇಲ್ಲದೆ ಹೋದ್ರು, ಒಂದು ವೇಳೆ ಮಾತಾಡ್ಲಿಕ್ಕೆ ಒಳ್ಳೆ ರೀತಿ ಬರದೇ ಹೋದ್ರು, ಒಂದು ವೇಳೆ ಒಳ್ಳೆ ರೀತಿಯಾದ ವಿದ್ಯಾಭ್ಯಾಸ ಇಲ್ಲದೆ ಹೋದ್ರು, ಒಳ್ಳೆ ರೀತಿಯಾದ ಏನು ನಿಮಗೆ ನಿಪುಣತೆಗಳಿಲ್ಲದೆ ಹೋದ್ರು, ನಿಮ್ಮ ಮೇಲೆ ನಿಮಗೊಂದು ಪ್ರೀತಿ ಇದ್ರೆ ಮಾತ್ರವೇ ನಿಮ್ಮ ಹಾಗಿರುವ ಮತ್ತೊಬ್ಬನನ್ನು ಕೂಡ ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ರು, ನಿನ್ನಂತೆಯೇ ಮೊದಲು ನಿನ್ನನ್ನ ನೀನು ಪ್ರೀತಿ ಮಾಡ್ಕೋ, ನಂತರವಾಗಿ ನಿನ್ನಂತೆ ನಿನ್ನ ನೆರೆಯವನನ್ನ, ನಿನ್ನ ಹಾಗೆ ಇರುವ ನಿನ್ನ ಸಹೋದರನನ್ನ ಪ್ರೀತಿ ಮಾಡು. ಹಾಗಾದ್ರೆ ನಮ್ಮ ಮೇಲೆ ನಮಗೆ ಪ್ರೀತಿ ಹೆಚ್ಚಾಗಬೇಕು. ನಮ್ಮ ಸ್ವಭಾವಗಳು, ನಮ್ಮ ಗುಣಲಕ್ಷಣಗಳು ನಮಗೆ ಇಷ್ಟವಾಗುವಂಥದ್ದಾಗಬೇಕು. ನಮ್ಮ ಸ್ವಭಾವಗಳು ನಮಗೆ ಇಷ್ಟವಾದರೆ ಮಾತ್ರವೇ ಮತ್ತೊಬ್ಬರನ್ನ ನಾವು ಇಷ್ಟಪಡಲಿಕ್ಕೆ ಸಾಧ್ಯ. ಹಾಗಾದ್ರೆ ನಮ್ಮನ್ನು ನಾವು ಇಷ್ಟಪಡ್ತಾ ಇದ್ದೇವಾ? ನಮ್ಮನ್ನು ನಾವು ಹೆಚ್ಚಾಗಿ ಪ್ರೀತಿ ಮಾಡ್ಲಿಕ್ಕೆ ಆಗ್ತಾ ಇದೆಯಾ? ನಮ್ಮ ಶರೀರದ ಬಲಹೀನತೆಗಳು ಬಂದಾಗ, ನಮ್ಮ ಆಕಾರಗಳು ಬದಲಾದಾಗ, ನಮಗೆ ಅಂದಚಂದವಾದ ವಿಷಯಗಳು ಕಾಣದೇ ಇರುವಾಗಲೂ ಕೂಡ ನಮ್ಮನ್ನು ನಾವು ಪ್ರೀತಿ ಮಾಡಲಿಕ್ಕೆ ಸಿದ್ಧರಾಗಬೇಕು. ಕಾರಣ, ದೇವರು ನಮ್ಮನ್ನ ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ರಮ್ಯವಾಗಿಯೂ ಸೃಷ್ಟಿ ಮಾಡಿದ್ದಾನೆ. ನಮ್ಮ ಮೇಲೆ ನಮಗೊಂದು ಪ್ರೀತಿ ಇರುವಾಗಲೇ ಮತ್ತೊಬ್ಬರನ್ನ ನಾವು ಪ್ರೀತಿಸ್ಲಿಕ್ಕೆ ಸಾಧ್ಯ. ಅದಕ್ಕೆ ಶತಾಧಿಪತಿಗಿದ್ದಂಥ ಒಂದು ಮೊದಲನೇ ಗುಣ ಏನೆಂಬುದಾಗಿ ಹೇಳೋದಾದ್ರೆ, ಆತನಿಗೆ ಜನರ ಮೇಲೆ ಒಂದು ಪ್ರೀತಿ ಇತ್ತು. ಹಾಗಾದ್ರೆ ನಮಗೂ ಕೂಡ ನಮ್ಮ ಮೇಲೆ ಪ್ರೀತಿ ಇರುವ ಹಾಗೆ ನಾವು ಜನರ ಮೇಲೆಯೂ ಪ್ರೀತಿ ಇಡಬೇಕು. ನಮಗೆ ಒಂದು ನೋವಾದ್ರೆ ನಮಗೆ ಎಷ್ಟು ನಾವು ಕಾಳಜಿ ವಹಿಸ್ತೀವಲ್ವಾ? ನಮಗೆ ಒಂದು ನೋವಾದ್ರೆ ಅಥವಾ ನಮ್ಮ ಶರೀರಕ್ಕೆ ಏನಾದರೂ ಗಾಯ ಆದ್ರೆ ಎಷ್ಟು ನಾವು ಅದಕ್ಕೆ ಬೇಕಾದ ಆ ಔಷಧಿಗಳನ್ನ, ವೇದನೆಯನ್ನ ತಡೆಯಕ್ಕಾಗದೆ ಏನೆಲ್ಲ ಮಾಡ್ತೀವಿ. ಹಾಗಾದ್ರೆ ನಮಗೆ ಎಷ್ಟು ನಾವು ಪ್ರೀತಿ ಮಾಡ್ಕೊಳ್ತೀವಿ, ಎಷ್ಟು ನಮ್ಮನ್ನ ನಾವು ಪ್ರೀತಿ ಮಾಡ್ಕೊಳ್ತೀವಿ, ಅದೇ ಪ್ರಕಾರ ಮತ್ತೊಬ್ಬರನ್ನ ಪ್ರೀತಿ ಮಾಡ್ಲಿಕ್ಕೆ ನಾವೇನಾಗಬೇಕು? ಸಿದ್ಧರಾಗಬೇಕು. ಈಗಿನ ಕಾಲಘಟ್ಟಗಳಲ್ಲಿ ಇರುವಂಥ ಒಂದು ಕೊರತೆ ಏನಂದ್ರೆ, ನಮ್ಮನ್ನ ನಾವು ಎಷ್ಟು ಬೇಕಾದ್ರೂ ಪ್ರೀತಿ ಮಾಡ್ಕೊಳ್ತೀವಿ, ಆದ್ರೆ ಮತ್ತೊಬ್ಬರನ್ನ ಪ್ರೀತಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನು ಉದಾಹರಣೆ ಅಂದ್ರೆ ನೋಡಿ, ನಿಮಗಾಗಿ ನೀವು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತೀರಾ, ಎಷ್ಟು ಬೇಕಾದ್ರೂ ವೆಚ್ಚ ಮಾಡ್ತೀರಾ, ನಿಮಗಾಗಿ ನೀವು ಎಷ್ಟು ಬೇಕಾದ್ರೂ ಪ್ರಯಾಣ ಮಾಡ್ತೀರಾ, ಆದ್ರೆ ಮತ್ತೊಬ್ಬರ ವಿಷಯ ಬರುವಾಗ ನೀವು ವೆಚ್ಚ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಾ ಅಲ್ವಾ?
ಮತ್ತೊಬ್ಬರ ಸಹಾಯಕ್ಕಾಗಿ ನಿಲ್ಲಲಿಕ್ಕೆ ಯೋಚನೆ ಮಾಡ್ತೀರಲ್ವಾ? ಮತ್ತೊಬ್ಬರಿಗೆ ಏನಾದರೂ ಸಹಾಯ ಬೇಕು ಅಂತ ಬಂದಾಗ ನಾವು ಎಷ್ಟೋ ಯೋಚನೆ ಮಾಡಿ ಅಲ್ವಾ ಅದನ್ನ ಮಾಡೋದು. ನಮ್ಮ ಕೆಲಸ ಬಿಟ್ಟು ನಾವು ಹೋಗಲ್ಲ, ನಮ್ಮ ಕೆಲಸದ ಮುಗಿಸಿದ ನಂತರವಾಗಿ ಅಲ್ವಾ ಮತ್ತೊಬ್ಬರ ಸಹಾಯಕ್ಕೆ ಹೋಗೋದು. ಅದರಲ್ಲೇ ನಾವು ತಿಳ್ಕೊಳ್ಬೋದು, ನಮ್ಮ ಕೆಲಸದ ನಂತರವಾಗೇ ಮತ್ತೊಬ್ಬರ ಕೆಲಸಕ್ಕೆ ನಾವು ಪ್ರಾಮುಖ್ಯತೆ ಕೊಡೋದು. ಹಾಗಾದ್ರೆ ನಮಗೆ ಪ್ರಾಮುಖ್ಯತೆ ಈಗಾಗಿರ್ಬೇಕು, ಮತ್ತೊಬ್ಬರನ್ನ ಪ್ರೀತಿಸುವಂತ ಮನಸ್ಸು ನಮಗಿದ್ರೆ ನಮಗಿಂತಲೂ, ನಮ್ಮ ಕೆಲಸಕ್ಕಿಂತಲೂ, ನಮ್ಮ ಅಗತ್ಯತೆಗಿಂತಲೂ ಮತ್ತೊಬ್ಬರ ಅಗತ್ಯತೆನ ಬೇಗ ನಾವು ಸಂಧಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಅದು ಶತಾಧಿಪತಿಯ ಮನಸ್ಸಿನಲ್ಲಿದ್ದಂಥ ಒಂದು ಸ್ವಭಾವವಾಗಿತ್ತು. ಅದಕ್ಕೆ ತನ್ನ ಆಳಿಗೆ ಅಸ್ವಸ್ಥತೆ ಉಂಟಾದಾಗ ಅಥವಾ ಆಳಿಗೆ ಅನಾರೋಗ್ಯ ಉಂಟಾದಾಗ ಆತನೇನ್ ಮಾಡ್ತಾ ಇದ್ದಾನೆ, ಯೇಸು ಸ್ವಾಮಿ ಬಳಿ ಹತ್ರ ಹೋಗಿ ಕೇಳಿಕೊಳ್ತಾ ಇದ್ದಾನೆ, ನನ್ನ ಆಳಿಗೆ ಗುಣವಾಗುವ ಹಾಗೆ ನೀನು ಬಂದು ಒಂದು ಮಾತನ್ನ ಹೇಳೆಂಬುದಾಗಿ. ಹಾಗಾದ್ರೆ ಮತ್ತೊಬ್ಬರ ಅಗತ್ಯತೆಗೆ ನಾವು ಸಂಧಿಸಬೇಕು, ಮತ್ತೊಬ್ಬರ ವಿಷಯಗಳು ನಮ್ಮ ವಿಷಯಗಳಿಗಿಂತಲೂ ಪ್ರಾಮುಖ್ಯವಾಗಿ ಮಾರ್ಪಡಬೇಕು. ಈ ಶತಾಧಿಪತಿಗೆ ಎಲ್ಲವೂ ಇದೆ, ಆದ್ರೂ ಕೂಡ ತನ್ನ ಆಳಿನ ಅಸೌಖ್ಯತೆ ಅವನಿಗೆ ಸಹಿಸಿಕೊಳ್ಳಿಕ್ಕಾಗಿಲ್ಲ. ಹಾಗಾದ್ರೆ ನಮ್ಮ ಜೊತೆ ಕೆಲಸ ಮಾಡುವವರು, ನಮ್ಮ ಕುಟುಂಬದಲ್ಲಿ ನಮ್ಮೊಂದಿಗೆ ಜೀವನ ಮಾಡುವವರು, ಅವರಿಗೆ ಏನಾದರೂ ಹುಷಾರಿಲ್ಲದೆ ಹೋಗುವಾಗ ಅಥವಾ ನಮ್ಮ ಜೊತೆಗೆ ಸಂಗಾತಿಯಾಗಿ ಬಂದಂಥ ಅವರಿಗೆ ಏನಾದರೂ ಅಸೌಖ್ಯತೆಗಳು ಉಂಟಾದಾಗ ನಮ್ಮ ವಿಷಯಕ್ಕಿಂತಲೂ ಅವರ ವಿಷಯಕ್ಕೆ ಅಷ್ಟು ನಾವು ಪ್ರಾಮುಖ್ಯತೆ ಕೊಡ್ತಾ ಇದ್ದೇವೆ. ಕುಟುಂಬದಲ್ಲಿ ಬರುವಾಗ ಗಂಡನಿಗೆ ಅಸೌಖ್ಯ ಉಂಟಾದಾಗ, ಹೆಂಡತಿಗೆ ಅಸೌಖ್ಯ ಉಂಟಾದಾಗ ನಮ್ಮ ವಿಷಯಕ್ಕಿಂತಲೂ ಅಷ್ಟು ಪ್ರಾಮುಖ್ಯತೆ ನಮ್ಮ ಮತ್ತೊಬ್ಬರ ವಿಷಯ ಕೊಡ್ತಾ ಇದ್ದೇವೆ. ಮಕ್ಕಳ ವಿಷಯದಲ್ಲಿ ಅಥವಾ ಮತ್ತೊಬ್ಬರ ವಿಷಯದಲ್ಲಿ, ಸಹೋದರರ ವಿಷಯದಲ್ಲಿ, ಸ್ನೇಹಿತರ ವಿಷಯದಲ್ಲಿ ನಮಗೆ ಹೇಗೆ ನೋವಾಗ್ತದೋ ಹಾಗೆ ಅವ್ರಿಗೂ ಕೂಡ ನೋವಾಗ್ತದೆ ಎಂಬ ಆ ಭಾವನೆ ನಮಗುಂಟಾಗ್ತಾ ಇದೆ. ನಮ್ಮ ಹಾಗೆ ಇರುವ ಪ್ರತಿಯೊಬ್ಬರನ್ನ ನಾವು ಪ್ರೀತಿಸ್ಲಿಕ್ಕೆ ಏನಾಗಬೇಕು, ಈ ದಿನಗಳಲ್ಲಿ ಸಿದ್ಧರಾಗಬೇಕು. ಅದು ನಮ್ಮನ್ನು ಯೋಗ್ಯವಾಗಿ ಮಾರ್ಪಡುವಂಥದ್ದಾಗಿದೆ. ನಾವು ಗುಣಲಕ್ಷಣಗಳನ್ನು ನೋಡಿ ಅಥವಾ ಅವರ ವೈಶಲ್ಯತೆಗಳನ್ನು ನೋಡಿ, ಅವರು ಒಳ್ಳೆ ಕಲರ್ ಆಗಿದ್ರೆ ಅಥವಾ ಅವರು ಚೆನ್ನಾಗಿದ್ರೆ, ಒಳ್ಳೆ ಕೆಲಸ ಇದ್ರೆ, ಒಳ್ಳೆ ವಿದ್ಯಾಭ್ಯಾಸ ಇದ್ರೆ ಮಾತ್ರ ಅವರನ್ನು ಪ್ರೀತಿ ಮಾಡೋದಲ್ಲ. ಯೇಸು ಸ್ವಾಮಿ ಹೇಳಿದ್ರು, ನಿನ್ನ ವೈರಿನೂ ಕೂಡ ನೀನೇನಾಗಬೇಕು, ಪ್ರೀತಿಸ್ಬೇಕು, ಕ್ಷಮಿಸ್ಬೇಕು. ಹಾಗಾದ್ರೆ ನಿಮ್ಮನ್ನು ನಿಂದಿಸುವವರನ್ನ, ನಿಮ್ಮನ್ನು ಅವಮಾನ ಪಡಿಸುವವರನ್ನ, ಕೆಲಸದ ಜಾಗದಲ್ಲಿ ನಿಮ್ಮ ಕುರಿತು ಅಪವಾದ ಹೇಳುವವರನ್ನ, ನಿಮ್ಮ ಕುಟುಂಬದಲ್ಲಿ ನಿಮ್ಮನ್ನ ಅಂದ್ರೆ ಇಷ್ಟ ಇಲ್ಲದವರನ್ನ ನಾವು ಪ್ರೀತಿ ಮಾಡಲಿಕ್ಕೆ ಸಿದ್ಧರಾದ್ರೆ ನಾವು ದೇವರ ಮುಂದೆ ಯೋಗ್ಯರಾಗ್ತೇವೆ. ದೇವರು ಅವಾಗ ನಮಗೆ ನೇರವಾಗಿ ಉಪಕಾರ ಮಾಡಲಿಕ್ಕೆ ಮನಸ್ಸು ಮಾಡುವವರಾಗಿ. ಹಾಗಾದ್ರೆ ಒಂದನೇದಾಗಿರುವಂಥ ವಿಷಯ, ನಾವು ಜನರನ್ನ ಪ್ರೀತಿಸುವಂತ ಒಂದು ಸ್ವಭಾವ ನಮಗಿರ್ಬೇಕು. ಆಗ ಮಾತ್ರವೇ ನಾವು ದೇವರ ಮುಂದೆ ಯೋಗ್ಯರಾಗಿ ನೇರವಾಗಿ ಉಪಕಾರ ಹೊಂದಲಿಕ್ಕೆ ಸಾಧ್ಯ. ಎರಡನೇದಾಗಿರುವಂಥ ವಿಷಯ, 5ನೇ ವಚನದ ಕೆಳಗಿನ ಭಾಗ ಹೀಗೆ ಇದೆ, ತಾನೇ ನಮ್ಮ ಸಭಾ ಮಂದಿರವನ್ನ ನಮಗಾಗಿ ಕಟ್ಟಿಸಿದನು. ಶತಾಧಿಪತಿ ಒಂದು ಸಭಾ ಮಂದಿರವನ್ನ ಯಾರಿಗಾಗಿ ಕಟ್ಟಿಸ್ಕೊಳ್ತಾ ಇದ್ದಾನೆ ಅಂದ್ರೆ ತನಗಾಗಿ ತಾನು ಕಟ್ಟಿಸ್ಕೊಳ್ತಾ ಇಲ್ಲ, ತನ್ನ ಮುಂದೆ ಇರುವಂತಹ ಜನರ ಅಗತ್ಯತೆಗಾಗಿ ಅವನೇನ್ ಮಾಡ್ತಾ ಇದ್ದಾನೆ, ಕಟ್ಟಿಸ್ಕೊಳ್ತಾ ಇದ್ದಾನೆ. ಹಾಗಾದ್ರೆ ಎರಡನೇದಾಗಿರುವಂಥ ವಿಷಯ, ಮತ್ತೊಬ್ಬರ ಅಗತ್ಯತೆಗೆ ನಾವು ನಿಲ್ಲುವಂಥ ಮನಸ್ಸಿರಬೇಕು ನಮಗೆ. ಒಂದು, ಜನರನ್ನು ಪ್ರೀತಿ ಮಾಡಬೇಕು. ಎರಡನೇದಾಗಿ ಅವರಿಗೋಸ್ಕರ ನಿಲ್ಲುವಂಥ ಒಂದು ಮನಸ್ಸು ನಮಗಿರಬೇಕು. ಅವರ ಅಗತ್ಯತೆಗೆ ಸ್ಪಂದಿಸುವಂಥ ಒಂದು ಮನಸ್ಸು ನಮಗಿರಬೇಕು. ಅದು ನಮ್ಮನ್ನು ಯೋಗ್ಯರಾಗಿ ಮಾರ್ಪಡಿಸಿದೆ. ಯೇಸು ಸ್ವಾಮಿಯ ಕುರಿತು ರೋಮ ಪುಸ್ತಕದಲ್ಲಿ ಅಥವಾ ರೋಮ ಪತ್ರಿಕೆಯಲ್ಲಿ ಪೌಲ ಅದರ 15ನೇ ಅಧ್ಯಾಯ 4ನೇ ವಚನದಲ್ಲಿ ಹೀಗೆ ಬರೆದಿದ್ದಾನೆ, ಕರ್ತನಾದ ಯೇಸು ಕ್ರಿಸ್ತನು ಭೂಲೋಕದಲ್ಲಿ ಜೀವಿಸಿದಾಗ ತನ್ನ ಸುಖದ ಕುರಿತು, ತನ್ನ ಸ್ವಸುಖದ ಕುರಿತು ಎಂದಿಗೂ ಚಿಂತಿಸಿಲ್ಲ. ಹಾಗಾದರೆ ಯೇಸು ಸ್ವಾಮಿಯ ಸೇವೆ ಸಂಪೂರ್ಣವಾಗಿ ಮತ್ತೊಬ್ಬರ ಕುರಿತೇ ಆಗಿತ್ತು, ಮತ್ತೊಬ್ಬರ ಚಿಂತೆಯೇ ಆಗಿತ್ತು. ನಾವು ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಕುಟುಂಬಕ್ಕೋಸ್ಕರ, ಕುಟುಂಬದ ಅಭಿವೃದ್ಧಿಗೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ನಾವು ಮನಸ್ಸುಳ್ತೇವೆ ಅಥವಾ ಅದಕ್ಕೋಸ್ಕರ ಪ್ರಯತ್ನ ಮಾಡ್ತೇವೆ. ಆದರೆ ನಮ್ಮ ಹಾಗೆ ಇರುವ ಮತ್ತೊಬ್ಬ ಮನುಷ್ಯನು ಅಗತ್ಯ ಉಳ್ಳವನಾಗಿ ಬಂದಾಗ ಅವರಿಗಾಗಿ ಏನು ಮಾಡಲಿಕ್ಕೂ ನಾವು ಮನಸ್ಸು ಮಾಡಲ್ಲ, ನಮಗೆ ಏನೇ ಮಾಡಲಿಕ್ಕೂ ಮನಸ್ಸು ಬರಲ್ಲ. ಆದರೆ ಶತಾಧಿಪತಿಯಲ್ಲಿದ್ದಂಥ ಒಳ್ಳೆ ಗುಣ ಏನಂದರೆ, ತನಗಾಗಿ ತಾನೊಂದು ಮನೆ ಕಟ್ಕೊಂಡಿಲ್ಲ, ತನಗಾಗಿ ತಾನು ಆಸ್ತಿ ಮಾಡ್ಕೊಂಡಾನೋ ಎಂಬುದಾಗಿ ಬರೆದಿಲ್ಲ, ಮತ್ತೊಬ್ಬರಿಗಾಗಿ, ಮತ್ತೊಬ್ಬರ ಆರಾಧನೆಗಾಗಿ ಒಂದು ಸಭಾ ಮಂದಿರವನ್ನು ಕಟ್ಟಿಸಿಕೊಟ್ಟನು. ನಾವು ಕೂಡ ನಮಗಾಗಿ ನಾವು ಏನು ಬೇಕಾದರೂ ಮಾಡ್ಕೊಳ್ತೀವಲ್ವಾ? ನಮಗಾಗಿ ನಾವು ಏನು ಮಾಡಲಿಕ್ಕೂ ಮನಸ್ಸುಳ್ಳವರಾಗಿ ಮಾರ್ಪಡ್ತೇವೆ. ನಮಗಾಗಿ ಒಳ್ಳೆ ಮನೆಗಳನ್ನು ಕಟ್ಕೊಳ್ತೀವಿ, ನಮಗಾಗಿ ಒಳ್ಳೆ ವಾಹನಗಳನ್ನು ತೆಗೆದುಕೊಳ್ತೀವಿ, ನಮಗಾಗಿ ಒಳ್ಳೆ ಭೂಮಿಯನ್ನು ಖರೀದಿ ಮಾಡ್ತೇವೆ. ಆದರೆ ಮತ್ತೊಬ್ಬರಿಗಾಗಿ ಏನಾದರೂ ನಾವು ಖರೀದಿ ಮಾಡಲಿಕ್ಕೆ ಸಾಧ್ಯವಾಗ್ತಿದೆಯಾ? ಮತ್ತೊಬ್ಬರಿಗಾಗಿ ನಾವು ನಿಲ್ಲಲಿಕ್ಕೆ ಸಾಧ್ಯವಾಗ್ತಿದೆಯಾ? ನಮಗೆ ತೆಗೆದುಕೊಳ್ಳುವಾಗ ಮತ್ತೊಬ್ಬರಿಗೂ ಅಗತ್ಯದಲ್ಲಿರುವವರಿಗೋಸ್ಕರ ಏನಾದರೂ ವೆಚ್ಚ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆಯಾ? ದೇವರು ನಿಮಗೆ ಸಮೃದ್ಧಿಯಾಗಿ ಕೊಟ್ಟಿರುವುದಾದರೆ, ದೇವರು ಮತ್ತೊಬ್ಬರಿಗೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾಗುವ ರೀತಿಯಲ್ಲಿ ಕೊಟ್ಟಿರುವುದಾದರೆ, ಅದನ್ನು ಮಾಡುವಾಗ ದೇವರು ನಮಗೆ ನೇರವಾಗಿ ಉಪಕಾರ ಮಾಡಲಿಕ್ಕೆ ನಾವು ಯೋಗ್ಯರಾಗಿ ಮಾರ್ಪಡ್ತೇವೆ. ಈ ನನ್ನ ಮಾತುಗಳನ್ನು ಕೇಳುವ ನಿಮ್ಮ ಜೀವಿತದಲ್ಲಿ ಎರಡನೇದಾಗಿರುವಂಥ ವಿಷಯ ಏನಂದರೆ, ಮತ್ತೊಬ್ಬರಿಗಾಗಿ ನಿಲ್ಲುವಂಥ ಒಂದು ಗುಣಲಕ್ಷಣ ನಮ್ಮಲ್ಲಿ ಇರಬೇಕು. ನಿಮ್ಮ ಅಗತ್ಯತೆಗಿಂತಲೂ ನಿಮ್ಮ ವಿಷಯಕ್ಕಿಂತಲೂ ಮತ್ತೊಬ್ಬರ ವಿಷಯ ನಿಮಗೆ ಪ್ರಾಮುಖ್ಯವಾಗಿ ಮಾರ್ಪಡಬೇಕು. ನೋಡಿ, ಒಂದು ಚಿಂತೆ, ನಮಗಾಗಿ ನಾವು ಏನು ಬೇಕಾದರೂ ಮಾಡಲಿಕ್ಕೆ ಮನಸ್ಸುಳ್ಳವರಾಗ್ತೀವಲ್ವಾ? ಆದರೆ ಮತ್ತೊಬ್ಬರಿಗಾಗಿ ನಾವು ಮಾಡಲಿಕ್ಕೆ ಮನಸ್ಸು ಬರುವಾಗ, ಮತ್ತೊಬ್ಬರ ಅಗತ್ಯತೆಯಲ್ಲಿ ನಾವು ನಿಲ್ಲುವಾಗ, ಮತ್ತೊಬ್ಬರಿಗಾಗಿ ನಾವು ವೆಚ್ಚ ಮಾಡುವಾಗ, ಅದಕ್ಕೆ ಬದಲಾಗಿ ದೇವರು ನಮಗೆ ಉಪಕಾರ ಮಾಡುವವನಾಗಿದ್ದಾನೆ. ಜ್ಞಾನೋಕ್ತಿಯಲ್ಲಿ ಒಂದು ವಾಕ್ಯ ಇದೆ, ಯೆಹೋವನು ಸ್ತೋತ್ರ ಬಡವರಿಗೆ ಸಹಾಯ ಮಾಡುವವರಿಗೆ ಪ್ರತಿ ಉಪಕಾರ ಯೆಹೋವನೇ ಮಾಡುವನೆಂಬುದಾಗಿ. ಹಾಗಾದರೆ ನಾನು ನೀವು ಒಂದು ಬಡ ವ್ಯಕ್ತಿಗೆ ಏನಾದರೂ ಒಂದು ಸಹಾಯ ಮಾಡಲಿಕ್ಕೆ ಮುಂದೆ ಹೋಗೋದಾದರೆ ದೇವರು ಅದಕ್ಕೆ ಬೇಕಾದ ಪ್ರತಿಫಲವನ್ನು ನಿಮಗೆ ಕೊಡುವಂಥವನಾಗಿದ್ದಾನೆ. ಎರಡನೇದಾಗಿರುವ ವಿಷಯ ಅದಾಗಿರುವುದಾದರೆ, ಮೂರನೇದಾಗಿರುವಂಥ ವಿಷಯ ಅದರ 6ನೇ ವಚನದ ಕೊನೆಯ ಭಾಗದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ಮೂರನೇದಾಗಿರುವಂಥ ವಿಷಯ, ತನ್ನನ್ನು ತಾನು ದೇವರ ವೀಕ್ಷಣೆಯಲ್ಲಿ ಪರೀಕ್ಷಿಸಿಕೊಳ್ಳುವಂಥ ಒಂದು ವ್ಯಕ್ತಿಯಾಗಿದೆ. ಅದು ಅವನನ್ನು ದೇವರಿಂದ ಉಪಕಾರ ಹೊಂದಲಿಕ್ಕೆ ಯೋಗ್ಯನಾಗಿ ಮಾರ್ಪಡಿಸಿತು. ಆತನೇ ಹೇಳುವಂಥ ಶಬ್ದ ಹೀಗಿದೆ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ಹಾಗಾದರೆ ಶತಾಧಿಪತಿಯ ಮನೆಯಲ್ಲಿ ಎಲ್ಲವೂ ಇದೆ. ಯೇಸು ಸ್ವಾಮಿ ಒಂದು ವೇಳೆ ಆ ಮನೆಗೆ ಹೋದರೆ ಪೋಷಣೆ ಮಾಡಲಿಕ್ಕೆ ಬೇಕಾದ ಎಲ್ಲ ವಸ್ತು ಸೌಕರ್ಯಗಳು, ಸೇವಕರುಗಳು ಇದ್ದಾರೆ. ಆದರೆ ಆ ಶತಾಧಿಪತಿ ನನ್ನ ಮನೆಯಲ್ಲಿಲ್ಲ ಅಂತ ಹೇಳ್ತಾ ಇಲ್ಲ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ಹಾಗಾದರೆ ಆತನು ತನ್ನನ್ನು ವೀಕ್ಷಿಸಿಕೊಳ್ತಾ ಇದ್ದಾನೆ. ನನ್ನ ಸ್ವಭಾವ, ನನ್ನ ಗುಣ, ನನ್ನ ಸ್ವಭಾವದ ಗುಣಲಕ್ಷಣಗಳನ್ನು ನೋಡೋದಾದರೆ ಈ ಶರೀರವೆಂಬ ಗುಡಾರವೆಂಬ ಈ ಮನೆಗೆ ಬರಲಿಕ್ಕೆ ನಾನು ಯೋಗ್ಯನಲ್ಲ. ಹಾಗಾದರೆ ದೇವರ ವೀಕ್ಷಣೆಯಲ್ಲಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಬೇಕು. ದೇವರ ಮುಂದೆ ಹೋಗುವಾಗ, ದೇವರ ಸಮ್ಮುಖಕ್ಕೆ ಹೋಗುವಾಗ ನಮ್ಮನ್ನು ಎಲ್ಲ ವೇಳೆಯಲ್ಲಿ ನಾವು ಪರೀಕ್ಷಿಸಿಕೊಳ್ಬೇಕು. ನಮ್ಮ ಮಾತು, ನಮ್ಮ ನೋಟ, ನಮ್ಮ ಕೇಳುವಿಕೆ, ನಮ್ಮ ಸ್ವಭಾವ ದೇವರಿಗೆ ಏನಾದರೂ ದುಃಖ ತರುವ ಹಾಗೆ ನಾವು ಮಾಡಿರೋದಾದರೆ ದೇವರ ಹತ್ರ ಕೇಳಬೇಕು, ಏಸಪ್ಪ ನಿನ್ನ ಮುಂದೆ ನಾನು ನಿಲ್ಲಕ್ಕೆ ಯೋಗ್ಯನಲ್ಲ, ನನ್ನನ್ನು ಮತ್ತೊಂದು ಆವರ್ತಿ ನೀನು ಯೋಗ್ಯನಾಗಿ ಮಾರ್ಪಡಿಸು. ಅದಕ್ಕೆ ಶತಾಧಿಪತಿ ಹೇಳ್ತಿದ್ದಾನೆ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ಅಂದರೆ ಶರೀರದಲ್ಲಿ, ಈ ಶರೀರವೆಂಬ ಗುಡಾರವೆಂಬ ಈ ಮನೆಯಲ್ಲಿ ಇಲ್ಲ ಎಂಬುದಾಗಿ. ಹಾಗಾದರೆ ನಮ್ಮನ್ನು ಈ ಕಾಲಘಟ್ಟಗಳಲ್ಲಿ ಎಷ್ಟು ಜನ ನಾವು ಹೀಗೆ ಒಂದು ದೇವರ ಹತ್ರ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇದೆ? ನಾವು ದೇವರ ಸಾನ್ನಿಧ್ಯದಲ್ಲಿ ಬರುವಾಗ ನಮ್ಮನ್ನ ದೇವರ ವೀಕ್ಷಣೆಯಲ್ಲಿ ನಾವು ಪರೀಕ್ಷಿಸಿಕೊಳ್ಳುವಾಗ ಮಾತ್ರವೇ ನಾವು ಎಷ್ಟು ಮಾತ್ರ ಈ ದಿನಗಳಲ್ಲಿ ದೇವರ ಮುಂದೆ ಪರಿಶುದ್ಧರಾಗಿದ್ದೇವೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಯೇಸು ಸ್ವಾಮಿ ಒಂದು ಸಾಮ್ಯವನ್ನ ಹೇಳಿದ್ದನ್ನ ನಮಗೆ ಗೊತ್ತು. ಪ್ರಾರ್ಥನೆ ಮಾಡ್ಲಿಕ್ಕಾಗಿ ಇಬ್ಬರು ದೇವಾಲಯಕ್ಕೆ ಹೋದಾಗ ಅವರಲ್ಲಿ ಒಬ್ಬನು ಪರಿಸಾಯನು, ಒಬ್ಬನು ಸುಂಕದವನು. ಈ ಪರಿಸಾಯನು ಹೋಗಿ ಹೀಗೆ ಪ್ರಾರ್ಥನೆ ಮಾಡಿದ, ದೇವರೇ, ಈ ಪಕ್ಕದಲ್ಲಿರುವ ಸುಂಕದವನ ಹಾಗೆ ನಾನಲ್ಲ, ವಾರದಲ್ಲಿ 2 ದಿನ ಉಪವಾಸ ಮಾಡ್ತೇನೆ, ನನ್ನಲ್ಲಿರುವಂಥದ್ರಲ್ಲಿ 10ರಲ್ಲಿ ಒಂದು ಭಾಗ ದಶಮ ಭಾಗ ಕೊಡ್ತೇನೆ. ತನ್ನ ನೀತಿಯ ಕುರಿತು ತಾನು ದೇವರ ಮುಂದೆ ಹೇಳಿಕೊಂಡು ಬಂದಾಗ ದೇವರು ಅವನ ಪ್ರಾರ್ಥನೆಯನ್ನು ಕೇಳಲಿಲ್ಲ, ಅವನ ಪ್ರಾರ್ಥನೆಗೆ ಉತ್ತರ ಕೊಡಲಿಲ್ಲ. ಅದೇ ರೀತಿಯಾಗಿ ಈ ಸುಂಕದವನು ಕೂಡ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ದ. ಏನು ಪ್ರಾರ್ಥನೆ ಮಾಡ್ದ ಅಂದ್ರೆ, ದೇವರೇ, ನಾನೊಬ್ಬ ಪಾಪಿ, ನಿನ್ನ ಮುಂದೆ ತಲೆ ಎತ್ತಿ ಪ್ರಾರ್ಥಿಸ್ಲಿಕ್ಕೂ ನಾನು ನಿನ್ನ ಮುಂದೆ ಯೋಗ್ಯನಲ್ಲ, ನಿನ್ನ ಮುಂದೆ ನಾನು ಆಗಿದ್ದೇನೆ, ನೀನು ನನ್ನನ್ನು ಶುದ್ಧೀಕರಿಸು, ನೀನು ನನ್ನ ಪಾಪದಿಂದ ಬಿಡಿಸು ಎಂಬುದಾಗಿ ತನ್ನನ್ನು ತಾನು ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡಿ ತನ್ನ ಜೀವಿತದಲ್ಲಿರುವಂಥ ಎಲ್ಲ ಕೊರತೆಗಳನ್ನು ದೇವರ ಮುಂದೆ ಆತನು ಒಪ್ಪಿಕೊಂಡು ತಿಳಿಸಿದಾಗ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಅವನು ನೀತಿವಂತನೆಂಬುದಾಗಿ ನಿರ್ಣಯಿಸಲ್ಪಟ್ಟು ಅಲ್ಲಿಂದ ಹೋದನೆಂಬುದಾಗಿ. ಆದರೆ ಪರಿಸಾಯನು ಹಾಗೆ ಆಗಲಿಲ್ಲ. ಹಾಗಾದರೆ ದೇವರ ಮುಂಭಾಗದಲ್ಲಿ ಬರುವಾಗ ನಮ್ಮನ್ನು ನಾವೇನು ಮಾಡಬೇಕು? ಪರೀಕ್ಷಿಸಿಕೊಳ್ಬೇಕು. ದೇವರ ವೀಕ್ಷಣೆಯಲ್ಲಿ ನಾವು ಏನಾಗಿದ್ದೇವೆ ಎಂಬುದನ್ನು ನಾವು ಪರೀಕ್ಷಿಸಿಕೊಳ್ಳುವಾಗ ಮಾತ್ರವೇ ಎಷ್ಟು ಮಾತ್ರಕ್ಕೆ ದೇವರ ಮುಂದೆ ನಾವು ಇನ್ನೂ ಯೋಗ್ಯರಾಗಬೇಕು, ಇನ್ನೂ ಶುದ್ಧರಾಗಬೇಕು ಅನ್ನೋದು ನಮಗೆ ಗೊತ್ತಾಗುವಂಥದ್ದಾಗಿರ್ತದೆ. ಭಕ್ತನಾದ ದಾವೀದನು 139ನೇ ಕೀರ್ತನೆಯನ್ನ ಬರೆಯುವಾಗ ಅದರ 1ರಿಂದ ಪ್ರಾರಂಭ ಮಾಡಿ ಕೊನೆಯ ವಚನದ ತನಕ ಹೀಗೆ ಹೇಳ್ತಾ ಬರ್ತೇನೆ, ದೇವರೇ, ನಿನಗೆ ಮರೆಯಾಗಿರುವಂಥದ್ದು ಒಂದೂ ಇಲ್ಲ, ನಿನಗೆ ಮರೆಯಾಗಿ ನಾನು ಏನೂ ಮಾಡ್ಲಿಕ್ಕೆ ಆಗ್ತಿಲ್ಲ, ಅದರಿಂದ ಒಂದು ವೇಳೆ ಕೇಡಿನ ಮಾರ್ಗದಲ್ಲಿ ನಾನು ಇದ್ದೇನೋ ಏನೋ ತಿಳಿದು ನನ್ನನ್ನು ಪರೀಕ್ಷಿಸು, ಪರಿಶೀಲಿಸಿ ಸನಾತನ ಮಾರ್ಗದಲ್ಲಿ ನಡೆಸು. ದಾವೀದನು ಹೇಳ್ತಾ ಇದ್ದಾನೆ, ದೇವರೇ, ನನ್ನನ್ನು ನೀನು ಮತ್ತೊಂದು ಆವರ್ತಿ ಪರೀಕ್ಷಿಸಿ ಎಂಬುದಾಗಿ. ಹಾಗಾದ್ರೆ ದೇವರ ವೀಕ್ಷಣೆಯಲ್ಲಿ ದಾವೀದನು ಕೂಡ ಹೇಳ್ತಾ ಇದ್ದಾನೆ, ನನ್ನನ್ನು ತಿರುಗೊಂದು ಆವರ್ತಿ ಪರೀಕ್ಷಿಸು ಎಂಬುದಾಗಿ. ಹಾಗಾದ್ರೆ ಈ ಶತಾಧಿಪತಿ ಹೇಳಿದಾಗೆ ನಮ್ಮನ್ನು ನಾವು ಹೇಳಿ, ಶತಾಧಿಪತಿಗೆ ಇದ್ದಂಥ ಮೂರನೇ ಗುಣ ಏನೆಂಬುದಾಗಿ ಹೇಳುವುದಾದ್ರೆ, ದೇವರ ವೀಕ್ಷಣೆಯಲ್ಲಿ ತನ್ನನ್ನು ತಾನು ಪರೀಕ್ಷಿಸಿಕೊಂಡು ಹೀಗೆ ಹೇಳ್ದ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ ಎಂಬುದಾಗಿ. ಆದರೆ ನಾಲ್ಕನೇ ವಿಷಯಕ್ಕೆ ನಾವು ಈಗ ಬರೋಣ. ನಾಲ್ಕನೇ ವಿಷಯ ಏನಾಗಿದೆ ಎಂಬುದಾಗಿ ಹೇಳೋದಾದ್ರೆ, ಅದರ 8ನೇ ವಚನದ ಪ್ರಾರಂಭ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ, ನಾನು ಸಹ ಮತ್ತೊಬ್ಬರ ಕೈ ಕೆಳಗೆ ಇರುವವನೆಂಬುದಾಗಿ. ಅಧಿಕಾರಕ್ಕೆ ಒಳಪಡುವ ಆ ಸ್ವಭಾವ, ಗುಣಲಕ್ಷಣ. ನಾಲ್ಕನೇದಾಗಿರುವಂಥದ್ದು ತನ್ನ ಮೇಲಿರುವಂಥ ಅಧಿಕಾರಕ್ಕೆ ಒಳಪಡುವ ಒಂದು ಗುಣಲಕ್ಷಣ ತನ್ನನ್ನು ಯೋಗ್ಯವಾಗಿ ಮಾರ್ಪಡಿಸಿತ್ತು. ನಾವು ಕೂಡ ನಮ್ಮ ಕೆಳಗೆ ಇರುವಂಥವರ ಮೇಲೆ ಅಧಿಕಾರ ನಡೆಸಲಿಕ್ಕೆ ನಮ್ಮೆಲ್ಲರಿಗೂ ಇಷ್ಟ, ಆದರೆ ನಾವು ಮತ್ತೊಬ್ಬರ ಕೈ ಕೆಳಗಡೆ ಹೋಗ್ಲಿಕ್ಕೆ ಎಲ್ಲರಿಗೂ ಕಷ್ಟ. ಅದು ದೇವರ ಮುಂದೆ ಯೋಗ್ಯವಾಗಿ ಕಾಣಿಸಿಕೊಳ್ಳಬೇಕಂದ್ರೆ ಮತ್ತೊಬ್ಬರ ಕೈ ಕೆಳಗಡೆ ಇರುವಾಗಲೂ ನಾವು ನಂಬಿಗಸ್ತರಾಗಿ ಅಧಿಕಾರಕ್ಕೆ ಒಳಗಾಗಬೇಕು. ಈಗ ನೋಡಿ, ಶತಾಧಿಪತಿ ಎಂಬುದಾಗಿ ಹೇಳು ಬರುವಾಗಲೇ 100 ಜನಕ್ಕೆ ಅಧಿಪತಿ ಆಗಿರುವವನೇ ಶತಾಧಿಪತಿ. 100 ಜನ ತನ್ನ ಕೈ ಕೆಳಗಡೆ ಇದ್ರೂ ಕೂಡ ಆತನೇ ಸ್ವತಃವಾಗಿ ಹೇಳಿಕೊಳ್ತಿದೆ, ನಾನು ಕೂಡ ಮತ್ತೊಬ್ಬರ ಕೈ ಕೆಳಗಡೆ ಇರುವವನೆಂಬುದಾಗಿ. ಈಗಿನ ಕಾಲಘಟ್ಟಗಳಲ್ಲಿ ಯಾರಿಗೂ ಕೂಡ ಯಾರ ಕೈ ಕೆಳಗಡೆ ಇರ್ಲಿಕ್ಕೂ ಇಷ್ಟಪಡಲ್ಲ. ಆದರೆ ದೇವರ ಆಧಾರದ ಮೇಲೆ, ದೇವರ ನಿಯಮದ ಪ್ರಕಾರ ನಮಗೆ ನೇಮಿಸಲ್ಪಟ್ಟ ಆ ನಿಯಮಕ್ಕೆ ನಾವೇನಾಗಿರ್ಬೇಕು, ಅಧಿಕಾರಕ್ಕೆ ಒಳಪಟ್ಟಿರಬೇಕು. ಒಂದು ನಮ್ಮ ಮೇಲೆ ಏನೆಲ್ಲ ಅಧಿಕಾರ ಇದೆಯೋ ಅದಕ್ಕೆ ಸರಿಯಾಗಿ ನಡೆದುಕೊಳ್ಳುವವರಾಗಿ ನಾವು ಮಾರ್ಪಡಬೇಕು. ಈಗ ವಾಕ್ಯ ಅನುಗುಣವಾಗಿ ನೋಡೋದಾದ್ರೆ ಕುಟುಂಬದಲ್ಲಿ ಒಂದು ದೇವರ ನಿಯಮವಿದೆ. ಗಂಡನು ಸ್ತ್ರೀಗೆ ಶಿರಸಾಗಿದ್ದಾನೆ. ಗಂಡನು ಸ್ತ್ರೀಗೆ ಶಿರಸಾದ ಮೇಲೆ ಸ್ತ್ರೀ ಗಂಡನಿಗೆ ಅಧೀನವಾಗಬೇಕು. ಹಾಗಾದ್ರೆ ಈ ಗಂಡನಿಗೆ ಶಿರಸ್ ಯಾರು ಗೊತ್ತಾ? ಪರಲೋಕದ ದೇವರು ಕ್ರಿಸ್ತನು. ಕ್ರಿಸ್ತನು ಗಂಡನಿಗೆ ಶಿರಸ್ಸಾಗಿದ್ದಾನೆ. ಹಾಗಾದ್ರೆ ಗಂಡನು ಕ್ರಿಸ್ತನಿಗೆ ಅಧೀನವಾಗಬೇಕು. ಈಗಿನ ಕಾಲಘಟ್ಟಗಳಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ನನ್ನ ಮಕ್ಕಳು ಮಾತು ಕೇಳಲ್ಲ, ನನ್ನ ಮಕ್ಕಳು ಯಾಕೋ ನನ್ನ ಮಾತನ್ನೇ ಕೇಳ್ತಾ ಇಲ್ಲ ಎಂಬುದಾಗಿ ತಂದೆ ತಾಯಿಗಳ ಒಂದು ಕಂಪ್ಲೇಂಟ್ ಹೆಚ್ಚಾಗ್ತಾಯಿದೆ. ಹಾಗಾದ್ರೆ ತಂದೆ ತಾಯಿಗಳ ಕಂಪ್ಲೇಂಟ್ಗಿರುವಂಥ ಒಂದು ಉತ್ತಮವಾದ ಕಾರ್ಯ ಏನೆಂಬುದಾಗಿ ಹೇಳೋದಾದ್ರೆ, ಈ ದಿನ ನೀವು ನನ್ನ ಮಾತುಗಳನ್ನು ಕೇಳುವಾಗ ಅದನ್ನು ಅನುಸರಿಸಲಿಕ್ಕೆ ನೀವು ಮನಸ್ಸುಳ್ಳವರಾದರೆ ಎಲ್ಲವೂ ಕ್ರಮವಾಗಿ ನಡೀತದೆ. ಈಗ ಪುರುಷನು ಕ್ರಿಸ್ತನಿಗೆ ವಿಧೇಯನಾದರೆ ಸ್ತ್ರೀ ಗಂಡನಿಗೆ ವಿಧೇಯಳಾಗ್ತಾಳೆ. ಸ್ತ್ರೀ ಗಂಡ ಇಬ್ಬರು ಕೂಡ ಕ್ರಿಸ್ತನಿಗೆ ವಿಧೇಯರಾದರೆ ಕುಟುಂಬವಾಗಿ ಮಕ್ಕಳು ತಾವಾಗೇ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ನೀವು ಕುಟುಂಬವಾಗಿ ಕ್ರಿಸ್ತನ ಹೇಳುವ ಪ್ರಕಾರ ಜೀವನ ಮಾಡಿ ನೋಡಿ, ನಿಮ್ಮ ಮಕ್ಕಳು ಯಾಕೆ ನಿಮ್ಮ ಮಾತನ್ನು ಕೇಳಲ್ಲ? ಕ್ರಿಸ್ತನ ಅಧಿಕಾರಕ್ಕೆ ನೀವು ಒಳಪಟ್ಟು ನೋಡಿ, ನೀವು ಕುಟುಂಬವಾಗಿ ವಾಕ್ಯ ಓದಿ, ಕುಟುಂಬವಾಗಿ ಪ್ರಾರ್ಥನೆ ಮಾಡಿ, ಕುಟುಂಬವಾಗಿ ಏನು ಮಾಡಿ ಸಭೆಗೆ ಹೋಗಿ ನೋಡಿ, ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳೇ ಕೇಳ್ತಾರೆ. ನೀವು ಕುಟುಂಬವಾಗಿ ಕ್ರಿಸ್ತನ ಅಧಿಕಾರಕ್ಕೆ ಒಳಪಡುವಾಗ, ಕ್ರಿಸ್ತನ ನಿಯಮಕ್ಕೆ, ದೇವರ ವಾಕ್ಯಕ್ಕೆ ಅಧೀನವಾಗುವಾಗ ದೇವರು ನಿಮ್ಮ ಕುಟುಂಬದಲ್ಲೂ ಕೂಡ ನಿಮ್ಮ ಮಕ್ಕಳನ್ನ ನಿಮ್ಮ ಅಧೀನಕ್ಕೆ ತಂದಿಡ್ತಾರೆ. ಹಾಗಾದ್ರೆ ದೇವರ ವಾಕ್ಯದ ಒಳಗೆ ನಾವು ಜೀವನ ಮಾಡುವಾಗ, ದೇವರ ವಾಕ್ಯದ ಅಡಿಯಲ್ಲಿ ನಾವು ಜೀವನ ಮಾಡುವಾಗ ಕುಟುಂಬವು ಸಮಾಧಾನವಾಗಿ ಹೋಗ್ತದೆ. ನಿಮಗೆ ಏನೆಲ್ಲ ನೇಮಿಸಲ್ಪಟ್ಟಿದೆಯೋ, ನಿಮ್ಮ ಮೇಲೆ ಏನೆಲ್ಲ ಅಧಿಕಾರ ಇಟ್ಟಿದೆಯೋ ಅದಕ್ಕೆಲ್ಲ ನಾವು ಕೆಳಗಾಗಿ ನಡೆಯುವಾಗ, ಅದಕ್ಕೆ ಬಾಧ್ಯವಾಗಿ ನಡೆಯುವಾಗ ದೇವರು ಖಂಡಿತವಾಗ್ಲೂ ನಮ್ಮನ್ನು ಯೋಗ್ಯರೆಂಬುದಾಗಿ ಕಾಣುವಂಥದ್ದಾಗಿರ್ತದೆ. ಕುಟುಂಬಿಕವಾಗಿ ಆಗಿರ್ಬೋದು, ಸಭೆಯಲ್ಲಿ ಆಗಿರ್ಬೋದು. ಒಂದು ವೇಳೆ ನಿನ್ನ ಮೇಲಿರುವಂಥ ಅಧಿಕಾರಿಗೆ ನಿನ್ನಷ್ಟು ಜ್ಞಾನ ಇಲ್ಲದೆ ಇರ್ಬೋದು, ಒಂದು ವೇಳೆ ನಿನ್ನ ಮೇಲಿರುವಂಥ ಅಧಿಕಾರ ಹೊಂದಿರುವವ್ರಿಗೆ ನಿನ್ನಷ್ಟು ಮಾತಾಡ್ಲಿಕ್ಕೆ ಬರದೇ ಇರ್ಬೋದು. ಆದರೂ ನೀನು ಅಧಿಕಾರಕ್ಕೆ ಒಳಪಡುವಾಗ ದೇವರಿಂದ ಉಪಕಾರ ಹೊಂದಲಿಕ್ಕೆ ನೀವು ಯೋಗ್ಯರಾಗಿ ಮಾರ್ಪಡ್ತೀರ. ನಾಲ್ಕನೇದಾಗಿರುವಂಥ ವಿಷಯ, ನಮ್ಮ ಮೇಲಿರುವಂಥ ಅಧಿಕಾರಕ್ಕೆ ನಾವು ಒಳಪಟ್ಟವರಾಗಿರ್ಬೇಕು. ಆಗ ಮಾತ್ರವೇ ನಾವು ದೇವರಿಂದ ನೇರವಾಗಿ ಉಪಕಾರ ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ನಾಲ್ಕು ವಿಷಯಗಳನ್ನು ನಾವು ಧ್ಯಾನ ಮಾಡಿಕೊಂಡಿದ್ದೇವೆ. ಒಂದು, ಜನರನ್ನು ಪ್ರೀತಿಸುವವರಾಗಬೇಕು. ಎರಡು, ಮತ್ತೊಬ್ಬರ ಅಗತ್ಯತೆಗಾಗಿ ನಾವು ನಿಲ್ಲುವವರಾಗಬೇಕು. ಮೂರನೇದಾಗಿ, ನಮ್ಮನ್ನು ನಾವು ದೇವರ ವೀಕ್ಷಣೆಯಲ್ಲಿ ಪರೀಕ್ಷಿಸಿಕೊಳ್ಬೇಕು. ನಾಲ್ಕನೇದಾಗಿರುವಂಥ ವಿಷಯ, ನಮ್ಮ ಮೇಲಿರುವಂಥ ಪ್ರತಿಯೊಂದು ಅಧಿಕಾರಕ್ಕೆ ನಾವು ಒಳಪಟ್ಟವರಾಗಿರಬೇಕು. ದೇವರು ನಮ್ಮನ್ನು ಎಲ್ಲಿ ಇಟ್ಟಿದ್ದಾನೋ ಅಲ್ಲಿ ನಂಬಿಗಸ್ತರಾಗಿರ್ಲಿಕ್ಕೆ ನಾವೇನಾಗಬೇಕು? ಮನಸ್ಸು ಮಾಡೋರಾಗಿರ್ಬೇಕು. ಹಾಗಾದರೆ ಇದಕ್ಕೆಲ್ಲ ದೇವರು ಸಹಾಯ ಮಾಡಲಿ ಎಂಬುದಾಗಿ ಕಡೆದಾಗಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ಸ್ವರ್ಗೀಯ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಇದುವರೆಗಳ ಕಾಲ ನಿನ್ನ ವಾಕ್ಯದಿಂದ ಮಾತಾಡಲಿಕ್ಕೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಶತಾಧಿಪತಿ ಕುರಿತು ದೇವರೇ ನಾವು ಧ್ಯಾನ ಮಾಡಿಕೊಂಡಿದ್ದೇವೆ. ನೇರವಾಗಿ ನಿನ್ನಿಂದ ಉಪಕಾರ ಹೊಂದಲಿಕ್ಕೆ ಯೋಗ್ಯನೆಂಬುದಾಗಿ ಜನರು ಅವನ ಕುರಿತು ಸಾಕ್ಷಿ ಹೇಳಿದರಪ್ಪ. ಅದೇ ಪ್ರಕಾರ ದೇವರೇ ನಮ್ಮನ್ನ ಕುರಿತು ಜನರು ಸಾಕ್ಷಿ ಹೇಳಬೇಕು. ನಾವು ನಿಮ್ಮಿಂದ ನೇರವಾಗಿ ಉಪಕಾರ ಹೊಂದಲಿಕ್ಕೆ ದೇವರೇ ಸಹಾಯವಾಗಬೇಕು. ಅದಕ್ಕೆ ಬೇಕಾದ ಸಹಾಯ ನಮ್ಮೆಲ್ಲರಿಗೂ ಕೊಡಿರಿ. ಹೇಳಲ್ಪಟ್ಟ ನಾಲ್ಕು ವಿಷಯಗಳನ್ನು ಅನುಸರಿಸಲಿಕ್ಕೆ ಬೇಕಾದ ಕೃಪೆಯನ್ನು ನಮಗೆ ದಯಪಾಲಿಸಿರಿ. ಕಾರಣ ಸ್ವಾಮಿ, ನಾವು ನಿನ್ನ ಮುಂದೆ ಯೋಗ್ಯರಾಗಿ ಕಾಣಿಸಿಕೊಳ್ಳಬೇಕು. ನಿನ್ನ ಮುಂದೆ ಯೋಗ್ಯರಾಗಿ ಕಾಣಿಸಿಕೊಳ್ಳಿಕ್ಕೆ ನಮ್ಮ ತವಕ ದೇವರೇ ಎಂದಿಗೂ ನಿಲ್ಲದೆ ಪಡಲಿಕ್ಕೆ ದೇವರೇ ಸಹಾಯ ಮಾಡು. ಈ ದಿನ ಹೇಳಲ್ಪಟ್ಟ ವಾಕ್ಯಗಳು ದೇವರೇ ನಮ್ಮ ಮನಸ್ಸಿನಲ್ಲಿ ಬೇರೂರಲಿ, ಅನುಸರಿಸಲಿಕ್ಕೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.
Thanks for watching and God bless you. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ.